ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದು. ಆದರೆ ವೃಷಭ ರಾಶಿಯಲ್ಲಿ ಗುರು ಹಾಗೂ ಕುಜರ ಯುತಿಯನ್ನು ನೋಡ್ತಾ ಇದ್ದೀವಿ. ಕರ್ಕಟಕ ರಾಶಿಯಲ್ಲಿ ರವಿ ಇದ್ದಾನೆ. ಸಿಂಹರಾಶಿಯಲ್ಲಿ ಶುಕ್ರ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ. ಚಂದ್ರ, ಕೇತು ಹಾಗೂ ಮಾಂದಿಯರಿದ್ದಾರೆ ಕನ್ಯಾ ರಾಶಿಯಲ್ಲಿ. ಕುಂಭರಾಶಿಯಲ್ಲಿ ಶನೈಶ್ಚರ, ಮೀನರಾಶಿಯಲ್ಲಿ ರಾಹು. ಹೇಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ, ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಸಾಲಬಾಧೆ ಉಂಟಾಗುವ ಲಕ್ಷಣ ಇದೆ. ದೇಹಕ್ಕೆ ಪೆಟ್ಟು ಬೀಳೋದು, ಗಾಯ ಆಗೋದು, ಅಡಿಗೆ ಮನೆಯಲ್ಲಿ ಚಾಕು ಚೂರಿ ತೆಂಗಿನಕಾಯಿ ತುರಿವಾಗ ಎಷ್ಟೇ ಯಂತ್ರದ ಸಹಾಯ ಇದ್ದರೂ ತೊಂದರೆ ಆಗ್ಬಿಡೋ ಸಾಧ್ಯತೆಗಳಿದ್ದಾವೆ, ಹುಷಾರು. ಇನ್ನು ಈ ದಿವಸ ಕೆಲಸದಲ್ಲಿ ತುಂಬ ಚೆನ್ನಾಗಿದೆ, ಆತಂಕ ಬೇಡ. ಇನ್ನು ಈ ದಿವಸ ಬೌದ್ಧಿಕವಾಗಿ ಸ್ತ್ರೀಯರಿಗೆ ಹೆಚ್ಚಿನ ಅನುಕೂಲ ಇದೆ, ಕಲಾವಿದರಿಗೆ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೀವು ಸುಬ್ರಹ್ಮಣ್ಯ ಕವಚವನ್ನು ಕೇಳಿಸ್ಕೊಳ್ಳಿ, ನಾಗ ಕವಚವನ್ನು ಕೇಳಿಸ್ಕೊಳ್ಳಿ, ತುಂಬ ಒಳ್ಳೆಯದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಬುದ್ಧಿ ಶೂನ್ಯತೆ ಉಂಟಾಗುತ್ತೆ, ಆಲೋಚನಾ ಶಕ್ತಿ ಕಳ್ಕೊಂಡ್ಬಿಡ್ತೀರಾ. ಕೆಲಸದಲ್ಲಿ ಪರವಾಗಿಲ್ಲ, ಸಾಧಾರಣವಾಗಿ ಸಾಗುತ್ತೆ. ಈ ದಿವಸ ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ. ಪ್ರಾರ್ಥನೆಗೆ ದಿವಸ ನೋಡಿ, ಈ ದಿವಸ ಅಮ್ಮನವ್ರ ಪ್ರಾರ್ಥನೆ ಮಾಡಿ, ಅಮ್ಮನವ್ರ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ. ದೂರ ಪ್ರಯಾಣ ಇದ್ದರೆ ಅಥವಾ ಇನ್ಯಾವುದೋ ಊರಿಗೆ ಹೋಗಬೇಕು ಅಂದರೆ ಸ್ವಲ್ಪ ಹುಷಾರು. ಆಫೀಸ್ಗೆ ಹೋಗುವಾಗಲೂ ಎಷ್ಟೋ ಬಾರಿ ತೊಡಕುಗಳಾಗ್ಬಿಡೋ ಸಾಧ್ಯತೆ, ಈ ದಿವಸ ಸ್ವಲ್ಪ ಹುಷಾರು. ಇನ್ನು ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇದೆ ಈ ದಿವಸ. ಸ್ತ್ರೀಯರಿಗೆ ಬಂಧು ಮಿತ್ರರಿಂದ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ. ಹಣಕಾಸಿನ ವಿಚಾರದಲ್ಲಿ ಬಹಳ ಮುಖ್ಯವಾಗಿ ಅದನ್ನು ಸೂಚಿಸ್ತಾ ಇದೆ, ಹುಷಾರು. ಪ್ರಾರ್ಥನೆಗೆ ದಿವಸ ನೀವು ಕೂಡ ಸ್ವಲ್ಪ ಅಮ್ಮನವರ ದೇವಸ್ಥಾನಕ್ಕೆ ಅಥವಾ ವಿಷ್ಣು ಸನ್ನಿಧಾನಕ್ಕೆ ಅಕ್ಕಿ ಸಮರ್ಪಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ದಿವಸ ಭಯದ ವಾತಾವರಣ ಇದೆ. ಭಯ ನಿವಾರಣೆ ಯಾರಿಂದ? ನಾಗನಿಂದ ಭಯ ನಿವಾರಣೆ ಆಗುತ್ತೆ. ಹೀಗಾಗಿ ನಾಗ ಪ್ರಾರ್ಥನೆ ಮಾಡಿ. ಈ ದಿವಸ ಸಹೋದರಲ್ಲಿ ನೋಡಿ, ವಸ್ತುತಃ ಈ ನಾಗರ ಪಂಚಮಿ ಇದೆಲ್ಲ ಸಹೋದರ ಬಾಂಧವ್ಯ ವೃದ್ಧಿಯ ಹಬ್ಬ, ವ್ರತ. ಹೀಗಾಗಿ ನಾಗನ ಆರಾಧನೆ ಮಾಡೋದ್ರಿಂದ ಸಹೋದರ ಬಾಂಧವ್ಯ ವೃದ್ಧಿಯಾಗುತ್ತೆ. ಅದನ್ನು ಮಾಡಿ. ಈ ದಿವಸ ಸೇವಕರು ಸಹಾಯಕರಿಂದ ತೊಂದರೆಗಳಿದ್ದಾವೆ, ಈ ದಿವಸ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಆಹಾರ ವ್ಯತ್ಯಾಸ ಸೂಚಿಸ್ತಾ ಇದೆ. ವಿಷಾಹಾರ ಅಂದರೆ ಜಂಕ್ ಫುಡ್, ಅದು ನಮಗೆ ತುಂಬ ಬಾಧೆ. ಈ ದಿವಸ ಉಪವಾಸ ಇರಬೇಕು ವಸ್ತುತಃ. ಹೀಗಾಗಿ ಈ ಆಗದೇ ಇರತಕ್ಕಂಥವ್ರು ಏನು ಗಡಿಬಿಡಿ ಮಾಡ್ಕೋಬೇಡಿ, ಏನು ಧಾವಂತ ಮಾಡ್ಕೋಬೇಡಿ, ಕಂಗಾಲಾಗಬೇಡಿ. ಏನು ಹಣ್ಣು ಫಲ ಈ ಥರದ್ದೇನಾದ್ರು ತೊಗೊಳ್ಳಿ. ಫಲಾಹಾರ ದ್ರವಾಹಾರದಲ್ಲಿ ಇರಬಹುದು. ಜೊತೆಗೆ ದಿವಸ ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಕುಟುಂಬದಲ್ಲಿ ಘರ್ಷಣೆಗಳು ಸೂಚಿಸ್ತಾ ಇದೆ, ಸ್ವಲ್ಪ ಶಾಂತವಾಗಿರಿ. ಈ ದಿವಸ ನಾಗ ಪ್ರಾರ್ಥನೆ ಮಾಡಿಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ.
ಕನ್ಯಾ ರಾಶಿಯವರಿಗೆ ಈ ದಿವಸ ಆರೋಗ್ಯದಲ್ಲಿ ವ್ಯತ್ಯಾಸ ಇದೆ, ಆದರೆ ಲಾಭ ಇದೆ. ವ್ಯವಹಾರದಲ್ಲಿ ಲಾಭ, ವೃತ್ತಿಯಲ್ಲಿ ಅನುಕೂಲಗಳು, ಸಹಕಾರಗಳು ಇತ್ಯಾದಿ ಎಲ್ಲ ಚೆನ್ನಾಗಿದೆ. ತುಂಬ ಆಪ್ತರಿಗಾಗಿ ಸ್ವಲ್ಪ ದುಃಖ ಮಾಡ್ಕೊಳ್ತೀರ, ವ್ಯಥೆ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ತುಂಬ ಇಷ್ಟಪಟ್ಟವರೇ, ತುಂಬ ಮನಸ್ಸಿಗೆ ಹತ್ತಿರದವರೇ, ಅವರಿಂದಲೇ ಏನೋ ಒಂದು ಸಮಸ್ಯೆ ಆಗುತ್ತೆ, ಅದು ನಿಮಗೆ ಬೇಸರ ಉಂಟಾಗುತ್ತೆ. ಇದರ ನಿವಾರಣೆಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.